ಅದು ನಗರ ಆ್ಯಪ್ ಎಲ್ಲ ಡೌನ್ಲೋಡ್ ಮಾಡಿಕೊಂಡು ಕಸ್ಟಮರ್ಗೆ ಹೇಳಿ ಅಂತ ಒಂದು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿದ್ದೀರಣ್ಣ.
ಹಾ, ವಿಡಿಯೋ ಹಾಕಿದ್ದೆ, ಹೌದು.
ಹಾಂ, ವಿಡಿಯೋ ಹಾಕಿದಿರಿ. ಅದಕ್ಕೆ ಒಂದು ಏನು ಅಂದರೆ, ಈಗ ಈ ಕರ್ನಾಟಕದಲ್ಲಿ, ಈ ಬೆಂಗಳೂರಲ್ಲಿ, ಸಿಟಿ ಬೆಂಗಳೂರಲ್ಲಿ ನೀವೆಲ್ಲ ಒಂದು ಒಂದು ಟೀಮ್ ಇದು ಮಾಡ್ಕೊಂಡೋಣ, ಎಲ್ಲ ಕಡೆ ಎಲ್ ಇ ಡಿ ಥರ ಹಾಕ್ಸಿ ಒಂದು ಅಡ್ವರ್ಟೈಸ್ಮೆಂಟ್ ಥರ ಮಾಡಿಸಿ ಅಣ್ಣ. ಅವಾಗೆಲ್ಲ ಜನಗಳಿಗೂ ಗೊತ್ತಾಗುತ್ತೆ, ಅವಾಗೆಲ್ಲ ಡ್ರೈವರ್ಗೂ ಅನ್ಕೋ. ಡ್ರೈವರ್ಗಳಿಗೆ ಹೇಳಿದ್ರೆ ಎಷ್ಟು ಹೇಳಿದ್ರು ಅವ್ರು ಯಾರು ಏನು ಮಾಡಲ್ಲ. ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡಲ್ರು ಅಣ್ಣ. ಅದಕ್ಕೆ ಎಲ್ಲ ಬೇಕಾದ್ರೆ ಒಂದು ಕಲೆಕ್ಷನ್ ಮಾಡಿ, ಒಂದು ನೂರು ನೂರು ಇನ್ನೂರು ಒಂದು ಕಲೆಕ್ಷನ್ ಮಾಡಿ ಎಲ್ಲ ಕಡೆ ಅಡ್ವರ್ಟೈಸ್ಮೆಂಟ್ ಮಾಡೋ ಥರ ಮಾಡಿದ್ರೆ ಇಡೀ ಜನಗೆಲ್ಲ ಗೊತ್ತಾಗುತ್ತೆ ಅಣ್ಣ. ಅದೊಂದು ಐಡಿಯಾ ಮಾಡಿ ಅಣ್ಣ, ಅದೊಂದು ಮಾಡಿದ್ರೆ ಸಕ್ಸಸ್ ಆಗುತ್ತೆ ಅಣ್ಣ ಇದು.
ನೀವು ಡ್ರೈವರ್ ಅಥವಾ ಏನು?
ಅಣ್ಣ driver driver cab driver.
Cab ಅವರಾ?
ಹೌದಣ್ಣ.
ಈಗ ನಿಮ್ ಮೈಂಡ್ ಅಲ್ಲಿರುವಂತ ಚಿಂತನೆನ ನೀವು ಹೇಳಿದ್ರಿ, ಅದು ನಾನು ಖಂಡಿತ ತಪ್ಪು, ನೀನ್ ತಪ್ಪು ಅಂತ ನಾನು ಹೇಳಲ್ಲ.
ಹೌದಣ್ಣ ಹೌದಣ್ಣ.
ನಾವ್ ಹೇಳೋದನ್ನ ದಯವಿಟ್ಟು ನೀಟಾಗಿ ಕೇಳಿಸ್ಕೊಳ್ಳಿ.
ಆಯ್ತಣ್ಣ.
ಆಮೇಲೆ ನೀವು ಅದನ್ನ ಕ- ಪರಿಕಲ್ಪನೆ ನೀವ್ ಹೆಂಗಾದ್ರೂ ತಗೊಳ್ಳಿ.
ಹ್ಮ್ ಓಕೆ ಅಣ್ಣ.
ಈಗ ಮೊದಲನೇದಾಗಿ ಡ್ರೈವರ್ಗಳು ಹೇಳಿದ ಮಾತು ಕೇಳಲ್ಲ ಅಂತ ನೀವೇನ್ ಹೇಳ್ತಿದ್ದೀರಲ್ಲ, ಆ ಕೇಳಲ್ಲ ಅನ್ನೋ ಡ್ರೈವರ್ಗಳಿಗೆ ಈ ಓಲಾದಲ್ಲಿ, ಊಬರಲ್ಲಿ, ರ್ಯಾಪಿಡೋದಲ್ಲಿ, ನಮ್ಮ ಯಾತ್ರೆಯಲ್ಲಿ ನಮ್ಗೆ ಸರ್ಕಾರ ಕೊಡೋ ರೇಟ್ ಕೊಡ್ತಿಲ್ಲ ಅಂತ ಮಾತಾಡೋದನ್ನ ಫಸ್ಟ್ ನಿಲ್ಲಿಸ್ರಲ್ಲೇ ಅಂತ ಹೇಳಿ ಕ್ಯಾಕರ್ಸ್ ಮಕ್ಕೋಗಿರಿ ಒಂದು.
ಹ್ಮ್ ಹ್ಮ್ ಹಾ ಹೌದೌದು.
ಯಾಕೆ ಅಂದ್ರೆ ಈಗ ಇವ್ರಿಗೇನ್ ಬೇಕಾಗಿರೋದೇನು, ನಮ್ಗೆ ಸರ್ಕಾರ ಹೇಳಿರೋ ರೇಟ್ ಅಲ್ಲಿ ನಮ್ ಕ್ಯಾಬ್ಗಳಿಗೆ ಇವರು ರೇಟ್ ಕೊಡ್ಬೇಕು ಅಂತ ಇವ್ರು ಕೇಳ್ತಾ ಇದಾರೆ.
ಹ್ಮ್ ಹ್ಮ್ ಹೌದು.
ಓಲಾದವನು ಕೊಡಲ್ಲ, ಊಬರ್ ಅವನು ಕೊಡಲ್ಲ, ನಮ್ಮ ಯಾತ್ರೆಯವನು ಕೊಡಲ್ಲ, ರ್ಯಾಪಿಡೋದವನು ಕೊಡಲ್ಲ. ಅವರು ಕೊಡ್ಬೇಕು ಅನ್ನೋದೇನು ಅಗ್ರಿಮೆಂಟ್ ಇಲ್ಲ ಇಲ್ಲಿ.
ಹ್ಮ್ ಓಕೆ ಅಣ್ಣ.
ಆಮೇಲೆ ಸರ್ಕಾರಕ್ಕೂ ಅವ್ರು ಕೊಟ್ಟಿಲ್ಲ ಅಂತ ಹೇಳಿ ಅವ್ರನ್ನ ದಂಡಿಸುವಂತ ಅಂತ ಏನು ಅವ್ರದ್ದು ಜುಟ್ಟು ಜನಿವಾರ ಇವ್ರ ಕೈಯಲ್ಲಿ ಏನೂ ಇಲ್ಲ.
ಹೌದಣ್ಣ.
ನಾವುಗಳು ಆ ಸಂಸ್ಥೆಯವ್ರ ಹತ್ರ ಹೋಗಿ ನಮ್ಮ ಹತ್ರ ಗಾಡಿ ಇದೆ, ನಮ್ಮ ಹತ್ರ ಗಾಡಿ ಇದೆ, ನಮ್ಗೆ ಸಂಪಾದನೆ ಬೇಕು, ಗಾಡಿಗೆ ಸಂಪಾದನೆ ಬೇಕು, ಅದು ಎಲ್ಲಿ ಸಿಗುತ್ತೆ ಅಂತ ನೋಡ್ತಾ ಇದೀವಿ.
ಹ್ಮ್ ಹ್ಮ್ ಹೌದು.
ಅದು ಎಲ್ಲಿ ಸಿಗ್ತದೆ? ಈ ಓಲಾ, ಊಬರ್, ರ್ಯಾಪಿಡೋ, ನಮ್ಮ ಯಾತ್ರೆ ಸಿಗ್ತದೆ ಅಂತ ಒಂದಷ್ಟು ಜನ ಎಲ್ಲ ಹೋಗಿ ಅಲ್ಲಿ ಅಟ್ಯಾಚ್ ಮಾಡ್ಕೊಂತಾರೆ.
ಹ್ಮ್ ಹೌದೌದು.
ಇನ್ನೊಂದಷ್ಟು ಜನ ನಾವು ಕಾಲ್ ಸೆಂಟರ್ಗಳಲ್ಲಿ ನಮ್ದು ಮಾಡ್ಲು ಗಾಡಿ ಇದೆ ಅಂತ ಹೇಳಿ ಅಲ್ಲೆಲ್ಲ ಹೋಗಿ ಅಟ್ಯಾಚ್ಮೆಂಟ್ ಮಾಡ್ಕೊಂತಾರೆ.
ಹ್ಮ್
ಇನ್ನೊಂದಷ್ಟು ಜನ ನಮ್ಗೆ ಟೂರಿಸ್ಟ್ ಲೈನ್ಗಳು ಇಂಪಾರ್ಟೆಂಟು ಅಂತ ಹೇಳಿ ಟೂರಿಸ್ಟ್ ಲೈನ್ಗಳು ಹೋಗ್ತಾರೆ.
ಹೌದೌದು.
ಇಲ್ಲಿ ನಾವು ಆರಿಸ್ಕೊಳ್ಳೋ ಅಂತ ಜಾಗ, ನಾವು ಮಾಡೋ ಅಂತ ಬಿಸ್ನೆಸ್, ಇದು ಎರಡು ತುಂಬಾ ಇಂಪಾರ್ಟೆಂಟು.
ಹೌದಣ್ಣ.
ಇಲ್ಲಿ ಓಲಾ, ಊಬರ್, ರ್ಯಾಪಿಡೋದವ್ರು ಒಂಥರ ಮೋಸ ಮಾಡಿದ್ರೆ, ಟ್ರಾವೆಲ್ಸ್ನವ್ರು ಒಂಥರ ಮೋಸ ಮಾಡ್ತಿರ್ತಾರೆ. ಕಾಲ್ ಸೆಂಟರ್ಗಳಲ್ಲಿ ಕಂಪ್ನಿನೇ ಒಂದ್ ರೇಟ್ ಕೊಡುತ್ತೆ, ಟ್ರಾವೆಲ್ಸ್ ಅವರು ಅಲ್ಲಿ ವೆಂಡರ್ ತಗೊಂಡಿರುವಂತವ್ರು, ಸಬ್ ವೆಂಡರ್ಗಳು ತಗೊಂಡಿರೋರು ಓನರ್ ಕಮ್ ಡ್ರೈವರ್ಗಳಿಗೆ ಒಂಥರ ರೇಟ್ ಕೊಡ್ತಾರೆ.
ಮಾಡ್ತಾರೆ ಮಾಡ್ತಾ ಇದ್ದಾರೆ. ಹೌದು. ರೈಟ್ ಕೊಡ್ತಾ ಇದ್ದಾರೆ.
ಇನ್ನು ಟೂರಿಸ್ಟ್ ಲೈನ್ ಅಂತೂ ಅದು ಬಿಡಿ, ಟೋಟಲ್ ಗಬ್ಬೆದ್ದೋಗ್ಬಿಟ್ಟೈತೆ. ಅದು ಏನೋ ಅವ್ನ ಹಣೆ ಬರ ಚೆನ್ನಾಗಿತ್ತು ಅಂದ್ರೆ, ಕಸ್ಟಮರ್ಗಳ ಜೊತೆ ಕೋಆರ್ಡಿನೇಟ್ ಚೆನ್ನಾಗಿತ್ತು ಅಂದ್ರೆ ಅವ್ನ ಗಾಡಿ ತಕ್ಕನಾಗಿರುವಂತ ರೇಟ್ ತಗೊಂಡೋಗಿ ಡ್ಯೂಟಿ ಮಾಡ್ಕೊಂತಾನೆ.
ಹೌದು.
ಈ ತರ ವ್ಯವಸ್ಥೆ ಇದ್ಮೇಲೆ ನಮ್ಗೆ ಸರ್ಕಾರ ಹೇಳಿರೋ ರೇಟ್ ಕೊಡ್ಬೇಕು ಅಂತ ನಾವು ಕೇಳೋ ಬದಲು ನಾವು ಸರ್ಕಾರದ ರೇಟ್ನ ಹೆಂಗ್ ತಗೊಳ್ಬೇಕು ಅನ್ನೋದನ್ನ ನಾವು ಕ್ಯಾಬ್ drivers ಗಳು, ಆಟೋ drivers ಗಳು ಆಲೋಚನೆ ಮಾಡ್ಬೇಕು.
ಹ್ಮ್ ಹ್ಮ್ ಆಲೋಚನೆ ಮಾಡ್ಬೇಕು ಆದ್ರೆ ಯಾರು ಮಾಡ್ತಾ ಇಲ್ಲ.
ಇಲ್ಲಿ ನಾನ್ ಮಾಡ ನಾನ್ ಮಾತಾಡೋದನ್ನ ಸಂಪೂರ್ಣವಾಗಿ ಕೇಳಿಸ್ಕೊಳ್ಳಿ, ನಿಮ್ಗೆಲ್ಲ ಅರ್ಥ ಆಗ್ಬಿಡುತ್ತೆ, ನೀವೇನು ಎಕ್ಸ್ಪ್ಲನೇಷನ್ ಮಾಡಬೇಡಿ.
ಸರಿ ಅಣ್ಣ.
ನಾವು ಯಾವತ್ತೇ ಆಗ್ಲಿ ಬೇಡಬಾರ್ದ್ರಿ. ಯಾಕೆ ಅಂದ್ರೆ ನಾವು ದುಡ್ದು ಸರ್ಕಾರಕ್ಕೆ ತೆರಿಗೆ ಕಟ್ಟೋರು.
ಹೌದು.
ಆಮೇಲೆ ನಮ್ಮ ಅವಶ್ಯಕತೆ ಎಲ್ಲಾರ್ಗೂ ಬೇಕಾಗಿದೆ. ಅಂದ್ರೆ ಓನರ್ ಕಮ್ ಡ್ರೈವರ್ಗಳು ಇಲ್ಲಿ ಏನ್ ಎಲ್ಲೋ ಬೋರ್ಡ್ಗಳು ಇಟ್ಕೊಂಡು ಇಲ್ಲಿ ನಾವು ದುಡಿತೀವಿ ಅಂತ ನಿಂತಿದ್ದಾರೆ, ನಮ್ಮ ಅವಶ್ಯಕತೆ ಅವ್ರ ಎಲ್ರಿಗೂ ಬೇಕಿದೆ.
ಹ್ಮ್ ಹೌದಾ?
ನಾವು ಬೇಡೋ ಅಂತವ್ರಲ್ಲ, ಅವರು ನಮ್ ಕಡೆಯಿಂದ ದುಡಿಮೆ ಮಾಡ್ಕೊಂಡು ನಮ್ಮ ಹತ್ರ ಕಮಿಷನ್ ಬೇಡೋ ಅಂತ ವ್ಯಕ್ತಿಗಳು ಅವ್ರಾಗ್ ಮಾಡ್ಕೊಂಡಿರ್ಬೇಕು. ನಾವು ಇಲ್ಲಿ ಉಲ್ಟಾ ಆಗ್ಬಿಟ್ಟಿದೀವಿ.
ಹೌದು.
ನಾವು ನಾವು ಅವ್ರ ಹತ್ರ ಬೇಡ್ಕೊಂಡು ಅವನ ಆಫೀಸ್ ಹತ್ರ ನಿಂತ್ಕೊಂಡು ಅವನ ಹತ್ರ ಗೋಗರಿತಾ ಇದೀವಿ.
ಹಾ ಹೌದು. ಹೌದು.
ಈಗ ಆ ಗೋಗರಿಯುವಂತ ವ್ಯವಸ್ಥೆನ ಬದಲಾವಣೆ ಮಾಡೋದಕ್ಕೆ ಅಂತಾನೆ ಈ ಒಂದು ನಗರ ಮೀಟರ್ ಅನ್ನೋ ಒಂದು ಆಪ್ ಮುಖಾಂತರ, ಅದರಲ್ಲೂ ನಮ್ಗೆ ಸರ್ಕಾರ ರೇಟ್ ಬೇಕು ಅಂತ ನಾವೇನ್ ಕೇಳ್ತಾ ಇದೀವಿ ಅದನ್ನ ಮೀಟರ್ ಮುಖಾಂತರನೇ ತಗೊಳಕ್ ಸಾಧ್ಯ.
ಹ್ಮ್
ಇದು ನಾವೇನಾದ್ರೂ ಗಾಡಿಗಳಿಗೆ ಮೀಟರ್ನ ಅಳವಡಿಸ್ಕೊಂಡ್ವಿ ಅಂತ ಅನ್ಕೊಳ್ಳಿ, ನಗರ ಮೀಟರ್ ಇಂದ ಡ್ಯೂಟಿ ಮಾಡ್ತೀವೋ ಅಥವಾ ಇದನ್ನ ಜ ಪ್ರಸಿದ್ಧಿ ಆಗುವಂತ ರೀತಿಲಿ ನಾವೆಲ್ಲ ಎಫೆಕ್ಟ್ ಹಾಕಿ ಡ್ಯೂಟಿಗಳು ಮಾಡ್ತೀವೋ.
ಓಕೆ. ಹ್ಮ್
ಉದಾಹರಣೆಗೆ ನಿಮ್ ಗಾಡಿ ಬಂದು ನಗರ ಮೀಟರ್ ಅಲ್ಲಿ ಒಂದು ಒಂದು ಆರು ತಿಂಗಳು ಡ್ಯೂಟಿ ಮಾಡ್ತು, ಆರು ತಿಂಗಳಲ್ಲಿ ಜಗತ್ ಜಾಹೀರ್ ಅಂದ್ರೆ ಬೆಂಗಳೂರು ಸುತ್ತ ಜಾಹೀರಾತ್ ಆಗೋಯ್ತು, ಏ ನಗರ ಮೀಟರ್ ಅಂದ್ರೆ ಮೀಟರ್ ಓಡೋ ಅಂತ ಆಪ್ಗಳು, ಅದರಲ್ಲಿ ನೋಡಿ ಈ ತರ ಮೇಲ್ಗಡೆ ಕ್ಯಾಪ್ ಹಾಕೊಂಡಿರ್ತಾರೆ, ಗಾಡಿ ಒಳಗಡೆ ಹಿಂಗ್ ಮೀಟರ್ ಇರುತ್ತೆ, ಇವು ಮೀಟರ್ ರನ್ ಆಗೋ ಗಾಡಿಗಳು ಅಂತ ಪ್ರಸಾರ ಆಯ್ತು ಅಂತ ಅನ್ಕೊಳ್ಳಿ, ಜನರ ಬಾಯಿಗಳಿಗೆ ಬಾಯಿಗಳಿಗೆ ರೀಚ್ ಆಗಿ ಪ್ರಸಾರ ಆಯ್ತು ಅಂತ ಅನ್ಕೊಳ್ಳಿ.
ಹೌದು. ಓಕೆ ಅಣ್ಣ.
ಅಣ್ಣ ನಗರ ಮೀಟರ್ ಅವರು ನಿನ್ನ ಬ್ಲಾಕ್ ಮಾಡ್ಬಿಟ್ರು.
ಹ್ಮ್
ನೀನು ಮೆಜೆಸ್ಟಿಕ್ ಅಲ್ಲಾರ ನಿಂತ್ಕೋ, ಫೋರಮ್ ಮಾಲ್ ಮುಂದೆ ಆದ್ರೂ ನಿಂತ್ಕೋ, ಒರೆಯನ್ ಮಾಲ್ ಮುಂದೆ ಆದ್ರೂ ನಿಂತ್ಕೋ, ಆಸ್ಪತ್ರೆ ಆದ್ರೂ ಹತ್ರ ಆದ್ರೂ ನಿಂತ್ಕೋ, ದೇವಸ್ಥಾನ ಮುಂದೆ ಆದ್ರೂ ನಿಂತ್ಕೋ, ಕಾಲೇಜ್ ಮುಂದೆ ಆದ್ರೂ ನಿಂತ್ಕೋ, ಸ್ಕೂಲ್ ಮುಂದೆ ಆದ್ರೂ ನಿಂತ್ಕೋ, ನಿನ್ ಗಾಡಿ ನೋಡ್ತಿದ್ದಂಗೆ ಏ ಇದು ಮೀಟರ್ ಹೋಗೋ ಗಾಡಿ ಬಾರಪ್ಪ ಅದ್ರಲ್ಲಿ ಹೋಗೋಣ ಅಂದ್ಬಿಟ್ಟು ನೀನ್ ಎಲ್ಲೂ ಅಟ್ಯಾಚ್ ಆಗಿಲ್ಲ ಅಂದ್ರು ನಿನ್ ಸಂಪಾದನೆಗೆ ಅವ್ರಾಗ ಅವರೇ ಬಂದು ಅಣ್ಣ ನಾನು ಇಲ್ಲಿಂದ ಇಲ್ಲೆಲ್ಲ ಹೋಗ್ಬೇಕು ಹಾಕಣ ಗಾಡಿಲಿ ಹತ್ಕೊಂತೀನಿ ಮೀಟರ್ ಹಾಕೋಣ ಅಂತ ಹತ್ತು ತರ ಇಲ್ವೋ?
ಹ್ಮ್ ಹ್ಮ್ ಓಕೆ. ಹತ್ತುತ್ತಾರೆ ಅಣ್ಣ, ಖಂಡಿತ ಹತ್ತುತ್ತಾರೆ.
ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನಮ್ಮ ಕೆಪಾಸಿಟಿ ಏನಿದೆ ಅಂತ ನಮ್ಗೆ ಗೊತ್ತಿದ್ರು ಕೂಡ ನಾವು ಅದನ್ನ ದುರ್ ಬಳಸ್ಕೊಳ್ದೇನೆ ನಾವ್ ಇನ್ನೊಬ್ರು ಅಡಿಯಾಳಾಗಿ ಬದುಕ್ತಿದೀವಲ್ಲ.
ಹ್ಮ್ ಅದು ತಪ್ಪು.
ಫಸ್ಟ್ ಇಲ್ಲಿ ನಾವ್ ಏನ್ ಮಾಡ್ಬೇಕು ಅನ್ನೋದು ಈ ಕ್ಯಾಬ್ drivers ಗಳು, ಆಟೋ drivers ಗಳು, ಆಟೋ drivers ಕಥೆಯಲ್ಲಿ ಇರ್ಲಿ, ಕ್ಯಾಬ್ drivers ಗಳು ಅರ್ಥ ಮಾಡ್ಕೋಬೇಕು.
ಹೌದು ಹೌದು.
ಇದನ್ನ ಅರ್ಥ ಮಾಡ್ಕೊಂಡು ಹೌದು ನಾವ್ ಇದ್ರಲ್ಲಿ ಆಯ್ತು ಓಲಾ ಊಬರ್ ರ್ಯಾಪಿಡೋ ಅದು ಇರ್ಲಿ, ಅದ್ರ ಜೊತೆಗೆ ಈ ನಗರ ಮೀಟರ್ ಆಪ್ ಅನ್ನ ನಾವ್ ಈ ರೀತಿಲಿ ಬೆಳೆಸ್ಕೊಂಡ್ರೆ ಇನ್ ಫ್ಯೂಚರ್ ಅಲ್ಲಿ ನಮ್ಗೆ ಇದರಿಂದ ಅನ್ನ ಸಿಗುತ್ತೆ, ನಾವು ಸ್ವತಂತ್ರವಾಗಿ ದುಡಿಬೋದು ಅನ್ನೋ ರೀತಿಲಿ ಆಲೋಚನೆ ಇವ್ರುಗಳಿಗೆ ಬಂತು ಅಂದ್ರೆ ಅಣ್ಣ ಆಮೇಲೆ ಎಲ್ ಇ ಡಿ ಬೋರ್ಡ್ ಹಾಕೋದು ಇನ್ನೊಂದು.
ಹ್ಮ್ ಹೌದು.
ಯಾಕೆಂದ್ರೆ ಫಸ್ಟು ನಮ್ಗೆ ಯಾರು ಅಲ್ಲಿ ಅನ್ನ ಕೊಡ್ತಾವನಲ್ಲ, ಅನ್ನ ಕೊಡ್ತಿರೋನ್ನ ನಾವು ಶೋ ಮಾಡ್ಬೇಕು ಅನ್ನೋದ್ ರೀತಿಲಿ ಮನಸ್ಥಿತಿ ಐತಲ್ಲ, ಅದು ಒಳ್ಳೆ ಮನಸ್ಥಿತಿನೇ.
ಹ್ಮ್ ಹ್ಮ್ ಹಾ ಹೌದೌದಣ್ಣ,
ಆದ್ರೆ ಅನ್ನ ಸಿಗೋ ಜಾಗಕ್ಕೆ ನಾವೆಲ್ಲ ಹೋಗಿ ಸೇರೋದಿದೆಯಲ್ಲ, ಅದು ಇಂಪಾರ್ಟೆಂಟು.
ಇಂಪಾರ್ಟೆಂಟ್. ಹೌದು,
ಆ ನಾನ್ ಹೇಳೋದು ಅರ್ಥ ಆಯ್ತಾ? ಈಗ ಅನ್ನ ಸಿಗುವಂತ ಜಾಗಕ್ಕೆ ನಾವೆಲ್ಲ ಹೋಗ್ಬೇಕು.
ಅರ್ಥ ಅರ್ಥ.
ಆ ಹೋಗುವಂತ ರೀತಿಲಿ ಪ್ರಯತ್ನ ಆಗ್ಬೇಕು ಅಂದ್ರೆ ಇವಾಗ ನಾವೇನ್ ಈಗ ವಿಡಿಯೋ ಮಾಡಾಕಿದೀವಿ, ಆ ವಿಡಿಯೋ ಮುಖಾಂತರ ಏನ್ ಗ್ರೂಪ್ ಅಲ್ಲೆಲ್ಲ ಬಂದು ಸೇರ್ಕಂತಿದಾರೆ, ಅವ್ರುಗಳು ಫಸ್ಟ್ ಇಲ್ಲಿ ಕೈ ಜೋಡಿಸ್ಬೇಕು.
ಹೌದೌದು, ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಹೌದು, ಇವ್ರೇನೋ ಹೇಳಿದಾರೆ, ಇದ್ರ ಪ್ರಕಾರದಲ್ಲಿ ಒಂದು ಪ್ರಯೋಗ ಮಾಡೋಣ, ಈ ಪ್ರಯೋಗದಲ್ಲಿ ನಮ್ಗೆ ಪರ್ಫೆಕ್ಟ್ ಅನ್ಸಿದ್ರೆ ಇದನ್ನ ನಾಲ್ಕು ಜನಕ್ಕೆ ತಿಳಿಸೋಣ, ನಾ ಆ ನಾಲ್ಕು ಜನ ನಾವು ಎಲ್ಲ ಹೋಗಿ ಈ ಅನ್ನ ಸಿಗೋ ಜಾಗದಲ್ಲಿ ಕೂತ್ಕೊಂಡ್ಬಿಡೋಣ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಆಮೇಲೆ ಆ ಓನರ್ಗೆ ಅಣ್ಣ ನೀನ್ ಎಲ್ ಇ ಡಿ ಹಾಕು, ನೀನ್ ಹಿಂಗೆ ಬ್ಯಾನರ್ ಹಾಕು, ನೀನು ಏರ್ಪೋರ್ಟ್ ಅಲ್ಲಿ ದೊಡ್ಡ ಫ್ಲೆಕ್ಸ್ ಹಾಕು, ಅದೆಲ್ಲ ಆಮೇಲೆ ಕತೆಗಳು ಬರೋದು.
ಹ್ಮ್ ಹ್ಮ್ ಯಾಕೆಂದ್ರೆ ನಾನು ಹೇಳಿದಂದ್ರೆ ಅದು ಜನಗಳಿಗೆ ಬೇಗ ರೀಚ್ ಆಗುತ್ತಲ್ಲ ಅಂತ ಅದೊಂದು ಉದ್ದೇಶದಿಂದ ಹೇಳ್ದೆ.
ಅಣ್ಣ ಜನಕ್ಕೆ ಅಣ್ಣ ಒಂದ್ ನಿಮಿಷ ಇರೋಣ, ಆಯ್ತಣ್ಣ, ಜನಕ್ಕೆ ರೀಚ್ ಆಗೋಯ್ತಣ್ಣ, ಎಲ್ಲಾ ಜನನು ಡೌನ್ಲೋಡ್ ಮಾಡ್ಬಿಟ್ರು ಕಸ್ಟಮರ್ ಆಪ್ನ.
ಹಾ ಹ್ಮ್
ಅಣ್ಣ ಇವಾಗ ಬುಕ್ ಮಾಡ್ತವ್ರೆ, ಗಾಡಿ ಸಿಗ್ತಿಲ್ಲ, ಏನಣ್ಣ ಮಾಡ್ತಾರೆ ರೀಚ್ ಆಗ್ಬಿಟ್ಟು?
ಅದೇ ಅದೇ ಮೇನ್ ಡ್ರೈವರ್ಗಳು ಮೊದಲು ಎಲ್ಲ ಇನ್ಸ್ಟಾಲ್ ಮಾಡ್ಕೊಂಡ್ಬಿಡ್ತಾರೆ.
ಆ ಇಲ್ಲಿ ನಾನು ಅದನ್ನೇ ಪ್ರಾರಂಭದಲ್ಲಿ ಹೇಳಿದ್ದು, ನಮ್ಮಿಂದ ಎಲ್ಲ ಅಂತ ಹೇಳ್ತಾ ಇರೋದು.
ಹ್ಮ್
ಯಾಕೆ ಅಂದ್ರೆ ಇಲ್ಲಿ ಹೇಳ್ತೀನಿ ಕೇಳ್ರಿ, ಶ್ರಮಿಕ ವರ್ಗ ಅಂತಾರೆ.
ಹೌದು ಹೌದು ಹಾಂ ಹೇಳಿ.
ಒಬ್ಬ ಒಂದು ಮನೆ ಕಟ್ಬೇಕು ಅಂದ್ರೆ ನನ್ ಜೋಬಲ್ ದುಡ್ಡು ಇದ್ಬಿಟ್ರೆ ಮನೆ ಕಟ್ಟು ಅಂದ್ರೆ ಆಗ್ಬಿಡಲ್ಲ.
ಹ್ಮ್
ಮನೆ ಕಟ್ಟೋದಕ್ಕೆ ಆಳ್ಗಳು ಬೇಕು.
ಹೌದೌದಣ್ಣ, ಹೌದು ಹೌದು.
ನಾನ್ ಕೋಟ್ಯಾಧಿಪತಿ ಆಗಿದ್ರು ಕೂಡ ಅಲ್ಲಿ ಆತ ಏನು ಕಡು ಬಡವ ಮನೆ ಕಟ್ತಾನಲ್ಲ, ಅವನ ಅವಶ್ಯಕತೆ ನನ್ಗಿದೆ.
ಹ್ಮ್ ಓಕೆ,
ಅದು ಇಲ್ಲಿ ಕಾರ್ಮಿಕರ ಅವಶ್ಯಕತೆ ತುಂಬಾ ಇದೆ, ಅದು ಯಾವುದೇ ರಂಗ ಆದ್ರೂ ಸರಿ.
ಆಯ್ತು. ಹೌದಣ್ಣ, ಹೌದು.
ಆ ಇದನ್ನ ನಾನ್ ನಿಮ್ಗೆ ತಿಳಿಸ್ಕೊಡ್ತಿರೋದು. ನಮ್ ನಾವು ಏನ್ ಬೇಕಾಗಿದೆ, ನಮ್ಗೆ ಎಲ್ಲಿ ಸಿಗ್ತಾ ಇದೆ ಅದನ್ನ ನಾವು ಕರೆಕ್ಟ್ ಆಗಿ ಫಾಲೋ ಅಪ್ ಮಾಡ್ಕೊಂಡು ಹೋಗಿ ಅದನ್ನ ಅದ್ರ ಥ್ರೂ ನಾವುಗಳು ಬೆಳಿಬೇಕೇ ಹೊರ್ತು ನಾವ್ ಇನ್ನೊಬ್ರ ಹತ್ರ ಹೋಗಿ ಅಂಗ್ಲಾಚ್ ಬೇಡ್ಕೊಂಡು ಅವ್ರ ಹತ್ರ ಗಲಾಟೆ ಮಾಡ್ಕೊಂಡು ನಿಂತ್ಕೊಂಡು ಅವೆಲ್ಲ ಅವೆಲ್ಲ ಏನ್ ಅನ್ಸುತ್ತೆ ಅಂದ್ರೆ, ಏನಪ್ಪ ಕಷ್ಟಪಟ್ಟು ದುಡಿಯೋರು ನಾವು, ದುಡ್ದು ನಾವು ಆ ನನ್ ಮಕ್ಳು ಕಮಿಷನ್ ಕೊಡ್ತೀವಿ, ಆ ನನ್ ಮಕ್ಳು ನಮ್ಮನ್ನ ಜುಟ್ಟು ಜನವಾರ ಹಿಡ್ಕೊಂಡು ನಮ್ಮನ್ನ ಏರಿ ಕುದುರೆ ಸವಾರಿ ಮಾಡ್ದಂಗ್ ಮಾಡ್ತಾವ್ರಲ್ಲಪ್ಪ ಅನ್ನೋ ಒಂದು ಮನಸ್ಥಿತಿಯಿಂದ ಫಸ್ಟ್ ನೀವುಗಳು ಆಚೆ ಬರ್ಬೇಕು.
ಹ್ಮ್ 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 ಹೌದೌದಣ್ಣ, ಕರೆಕ್ಟ್ ಹೇಳಿ.
ಫಸ್ಟ್ ಈ ಡ್ರೈವರ್ಗಳಿಗೆ ನಾನು ಮಾಡ್ತಾ ಇರೋದೇ ಇದು. ಬ್ರದರ್, ನನಗೆ ಹೇಳ್ತೀನಿ ಕೇಳಿ, ನನ್ಗೆ ಈ transport sector line, driver mentality ಮತ್ತೆ ಈ ಕೊಳಕು ಸಮಾಜದ ವ್ಯವಸ್ಥೆ ಎಲ್ಲ ನೋಡಿ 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 ಇದ್ರಲ್ಲಿ ಏನ್ ಬದಲಾವಣೆ ಆಗ್ಬೋದು ಅನ್ನೋದು ನಮಗ್ ಗೊತ್ತಿದೆ.
ಹೌದು. ಹ್ಮ್ ಹೌದೌದು ಹೌದು
ರಿಯಲ್ ಎಸ್ಟೇಟ್ಗೆ ಹೋದ್ರೆ ಯಾವ ತರ ಮೋಸ, ಫೈನಾನ್ಸ್ ದಂಧೆಲಿ ಎಂತರ ಮೋಸ, ಈ ಟ್ರಾನ್ಸ್ಪೋರ್ಟ್ ಲೈನಲ್ಲಿ ಎಂತರ ಮೋಸ, ಪ್ರತಿಯೊಂದಲ್ಲಿ ಜೀವನ ಎಲ್ಲ ಪಾಠ ಕಲಿಸ್ಬಿಟ್ಟೈತ್ರಿ.
ಹೌದೌದಣ್ಣ,
ಇಲ್ಲಿ ಎರಡೇ ರೀ, ಒಂದು ನಿಯತ್ತಾಗಿ ದುಡಿಬೇಕು, ಇನ್ನೊಂದು ಮೋಸ ಮಾಡಿ ದುಡಿಬೇಕು. ಇಲ್ಲಿ ಎಷ್ಟೇ ಮನುಷ್ಯನಲ್ಲಿ ಇರೋದು ಇದೆರಡೇ ಗುಣ.
ಎರಡೇ ದಾರಿ. ಹೌದು
ಆ ನಿಯತ್ತಾಗಿ ಏನ್ ದುಡಿತಾ ಇರ್ತೀವಿ ಅದು ಭಗವಂತ ಭಗವಂತನ್ಗೆ ನಾಟುತ್ತದು, ಓ ಇವ್ನ್ ನಿಯತ್ತಾಗಿ ದುಡಿತವನೆ.
ಹೌದು.
ಒಂದ್ ವೇಳೆ ಇವ್ನಿಗೆ ಇಲ್ಲೆಲ್ಲ ಯಾರೋ ಸೇರ್ಕೊಂಡು ಇವನು ಮೋಸ ಮಾಡಿದ್ರು, ಇಲ್ಲ ಇನ್ನೆಲ್ಲೋ ಇವನು ಕೆಳಗ್ ಬಿದ್ದ ಅಂದಾಗ ಭಗವಂತ ಇವನ್ ನಿಯತ್ತು ದಾರಿಲಿ ಇದ್ನಲ್ಲ ಅಂತ ಹೇಳಿ ಭಗವಂತ ಕೈ ಹಿಡಿತಾನೆ.
ಕೈ ಹಿಡಿತಾನೆ. ಹೌದು.
ಆ ನೀನು ಮೋಸದ ದಾರಿಲಿ ಸಂಪಾದನೆ ಮಾಡ್ತಾನೇ ಇರು. ಆ ಒಂದು ಮೋಸದ ದಾರಿ ಹೊರಗಡೆ ಅನಾವರಣ ಆಗೋಯ್ತು ಅಂದ್ರೆ ಭಗವಂತ ಆಲ್ರೆಡಿ ನಿನ್ನ ಕೈ ಬಿಟ್ಬಿಟ್ಟಿರ್ತಾನೆ.
ಹೌದು. ಹಾ.
ಈ ಮೋಸದ ಅನಾವರಣದಲ್ಲಿ ನೀನೇನು ಜನಗಳಿಗೆ ತೋರಿಸ್ಕೊಂಡು ಬದುಕ್ತಿರ್ತೀಯಲ್ಲ, ಆ ಜನನು ಕೂಡ ಕೈ ಬಿಟ್ಬಿಟ್ರು ಅಂದ್ರೆ ನೀನು ಭಿಕ್ಷುಕ.
ಹ್ಮ್ ಹೌದು. ಭಿಕ್ಷುಕನೇ, ಅದೇ ಹಂಡ್ರೆಡ್ ಪರ್ಸೆಂಟ್ ನಿಜ ಬಿಡಿ ಅಣ್ಣ ಅದು.
ಆ ಈ ಸತ್ಯ ಅರ್ಥ ಮಾಡ್ಕೊಂಡ್ಬಿಟ್ರೆ ಯಾಕ್ ಗೊತ್ತಾ ಬ್ರದರ್, ಏನೇ ಹತ್ತು ರೂಪಾಯಿ ಬರ್ಲಿ, ಹತ್ತು ರೂಪಾಯಲ್ಲಿ ಹಂಚ್ಕೊಂಡ್ ತಿನ್ಬೇಕು.
ಹ್ಮ್ ಹೌದು.
ನನಗೆ ಎರಡು ರೂಪಾಯಿ ಸಿಗ್ತದ, ನಿನ್ಗೆ ಐವತ್ ಪೈಸಾ ಸಿಗ್ತದ, ಹಂಚು ಪರವಾಗಿಲ್ಲ.
ಹೌದೌದು.
ಆ ನಿನ್ನ ಹತ್ರ ಎರಡ್ ರೂಪಾಯಿ ಬದಲು ಮೂರ್ ರೂಪಾಯಿ ಕಿತ್ಕೊಂಡ್ ತಿನ್ಬಿಟ್ಟು, ಏಯ್ ನಾನ್ ನಿನ್ಗೆ ಒಳ್ಳೇದ್ ಮಾಡಿದೀನಿ ಬಿಡಯ್ಯ, ಏನು ಯೋಚನೆ ಮಾಡ್ಬೇಡ ಅಂತ ಹೇಳ್ ಕಳಿಸ್ಬಿಟ್ರೆ, ನಿನ್ನ ಹತ್ರ ನಾನ್ ಮೂರ್ ರೂಪಾಯಿ ಕಿತ್ಕೊಂಡ್ ತಿಂದಿರೋದು ಇವತ್ತಲ್ಲ ನಾಳೆ ನಿನ್ಗೆ ಗೊತ್ತಾಗೇ ಆಗುತ್ತೆ.
ಹ್ಮ್ ಆಗುತ್ತೆ ಆಗುತ್ತೆ ಹೌದು.
ಆ ಅಷ್ಟೇ, ಇನ್ನೇನಿಲ್ಲ. ಭಗವಂತ ಇದನ್ನೇ ನೋಡೋದು.
ಸರಿ ಅಣ್ಣ, thanks ಅಣ್ಣ ಇಷ್ಟು ಹೇಳ್ಕೊಟ್ಟಿದ್ಕೆ. ನಾನು ಅದಕ್ಕೆ ಅದೊಂದು ತಲೆಯಲ್ಲಿತ್ತು, ಹೇಳೋಣ ಅಂತ ಅನ್ನಿಸ್ತು, ಅದು ಹೇಳ್ದೆ ಅಷ್ಟೇ.
ಹ್ಮ್ ಇಲ್ಲ, ನಿಮ್ ನಿಮ್ಗೆಲ್ಲ ಬ್ರದರ್ ಹೇಳ್ತೀನಿ ಕೇಳಿ.
ಹಾಂ ಹಾಂ
ಇವಾಗ ಇವಾಗ ನೀವು ಈಗ ಕ್ಯಾಬ್ ಇಟ್ಕೊಂಡಿದ್ದೀರಿ, ಈಗ ನಗರ ಮೀಟರ್ ಅಲ್ಲಿ ಒಂದಷ್ಟು ಡ್ಯೂಟಿಗಳು ಮಾಡಿದ್ರಿ, ನಿಮ್ಗೆ ಅನ್ಸ್ತು ಓ ಹೌದಲ್ಲ ಇದು ಚೆನ್ನಾಗೈತೆ ಅಂತ.
ಹೌದು. ಹ್ಮ್ ಹೌದು.
ಅದ್ ಅನ್ಸಿದ ಮೇಲೆ ನೀವು ಓನರ್ಗೆ ಹೇಳಲ್ಲ, ನೀವೇನೆ ಓ ನಾನ್ ಹಿಂಗ್ ಮಾಡ್ಕೊಂಡ್ರೆ ನಾನು ಹಿಂಗ್ ಡ್ಯೂಟಿ ತಗಂತೀನಲ್ವಾ, ಓ ನಾನ್ ಹಿಂಗ್ ಮಾಡ್ಕೊಂಡ್ರೆ ನಾನು ಹಿಂಗ್ ಬಿಸ್ನೆಸ್ ಕವರ್ ಮಾಡ್ಕೊಂತೀನಲ್ವಾ ಅಂತೇಳಿ ಇಲ್ಲಿ ನಿಮ್ದೇ ಕ್ರಿಯೇಟಿವಿಟಿ ಬರ್ತದೆ, ಓನರ್ ಕ್ರಿಯೇಟಿವಿಟಿ ಅಲ್ಲಿ ಏನು ಬರಲ್ಲ.
ಹಾಂ ಹ್ಮ್ ಹ್ಮ್ ಬರಲ್ಲ. ಹೌದು ಹೌದು.
ಆ ಈಗ ನನ್ಗೆ ಇಲ್ಲಿ ಹತ್ತು ರೂಪಾಯಿ ಸಿಗ್ತೈತೆ ಅಂದಾಗ ನಾನ್ ಅಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನೇ ನಾನ್ ನೋಡೋದಲ್ವಾ.
ಹ್ಮ್ ಹೌದೌದು.
ಆ ತರ ನಿಮ್ದು ಆಗುತ್ತೆ. ನೀವು ಅವಾಗ ನಗರ ಮೀಟರ್ ಅವ್ರಿಗೆ ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ ಹೇಳಲ್ಲ, ನಿಮ್ ಗಾಡಿಗೆ ನೀವು ಬಿಸ್ನೆಸ್ ಮಾಡ್ಕೊಳ್ಳೋದಕ್ಕೆ ನೀವೇನ್ ಮಾಡ್ಬೇಕು ಅದನ್ನ ನೀವೇ ವ್ಯಾಲಂಟ್ರಿ ಆಗಿ ಮಾಡ್ತೀರಾ. ಇವತ್ತು ಯಾಕೆ ಸೋಮಶೇಖರ್ ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರೂ ಮಾತಾಡದೇ ಇರುವಂತ ವಿಷಯನೇ ಅವ್ನು ಯಾಕೆ ಹಿಂಗ್ ಮಾತಾಡ್ತಾವ್ ಮಾತಾಡ್ತಾವ್ನೆ ಅಂದ್ರೆ ಇದ್ರಲ್ಲಿ ಈ ಸತ್ಯ ಇದೆ, ಈ ಸತ್ಯ ಅನಾವರಣ ಆಗ್ಬೇಕಷ್ಟೇ.
ಹಾಂ ಸರಿ ಅಣ್ಣ. ಹೌದೌದು, ಕರೆಕ್ಟ್. ಹೌದು. ಸರಿ ಸರಿ ಅಣ್ಣ, ಆಯಿತು.
ಓಕೆ ಅಣ್ಣ, ಆಯ್ತು.
ಓಕೆ, thank you. ಹಾಂ ಓಕೆ.
ಓಕೆ ಅಣ್ಣ, ಆಯ್ತು.